Hi friends, welcome back to channel. ನಾನು Sudeep from Technical Good News Kannada. ಸೋದರ, ಈ ಒಂದು ವಿಡಿಯೋದಲ್ಲಿ ಏನು ನೋಡ್ತೀವಿ ಅಂತ ಹೇಳಿದ್ರೆ, ನಮ್ಮ ಬೆಂಗಳೂರು ಬುಲ್ಸ್ನ ನಿನ್ನೆ ಮ್ಯಾಚ್ ಏನಿತ್ತು, ಸೊ ಆ ಒಂದು ಮ್ಯಾಚ್ನಲ್ಲಿ ಇನ್ಫ್ಯಾಕ್ಟ್ ವಿನ್ ಆಗಬೇಕಿತ್ತು ನಾವು. ಒಂದು ಅಂಪೈರ್ ಮಾಡಿದಂಥ ಮಿಸ್ಟೇಕ್, ನೆಕ್ಸ್ಟ್ ನಮ್ಮ ತಂಡ ಕಳ್ಕೊಂಡಂಥ ಬೋನಸ್ಗಳು, ಸೊ ಎರಡನ್ನ ಮಿಕ್ಸ್ ಆಗಿ ನಿನ್ನೆ ಬೈ ಲಕ್ ಇಲ್ದಲೆ ಮ್ಯಾಚನ್ನು ಸೋಲ್ಬೇಕಾಗುತ್ತೆ. ಸೊ ಈ ಒಂದು ಮ್ಯಾಚ್ ಸೋತ ನಂತರ ನಮ್ಮ ಬೆಂಗಳೂರು ಬುಲ್ಸ್ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಯಾವೆಲ್ಲ ವಿಚಾರಗಳನ್ನ ಮಾತಾಡಿದ್ರು ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ, ಡೈರೆಕ್ಟಾಗಿ ಟಾಪಿಕ್ ಹೋಗೋಣ. ಮೊದಲನೇದಾಗಿ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಕೋಚ್ ಅವರಿಗೆ ಕ್ವಶನ್ ಅನ್ನ ಕೇಳ್ತಾರೆ, ಸೊ that last five ಮಿನಿಟ್ಸ್ನಲ್ಲಿ ಎರಡು ಸಬ್ಸ್ಟಿಟ್ಯೂಟ್ಗಳನ್ನ ಯಾಕೆ ಮಾಡಿದ್ರಿ ಅಂತೇಳಿ. ಸೊ ಅದಕ್ಕೆ ಕೋಚ್ ಅವರು ಹೇಳ್ತಾರೆ, ಇವತ್ತು ಅಜಿಂಕ್ಯ ಪವಾರ್ ಅವರು ವರ್ಕ್ ಆಗ್ತಿರಲಿಲ್ಲ, ಹಾಗೇನೆ ಡಿಫೆನ್ಸ್ನಲ್ಲಿ ಸ್ವಲ್ಪ ಚೇಂಜ್ ಮಾಡೋಣ ಅಂತೇಳಿ ಲಾಸ್ಟ್ ಫೈವ್ ಮಿನಿಟ್ಸ್ನಲ್ಲಿ ಎರಡು ಸಬ್ಸ್ಟಿಟ್ಯೂಟನ್ನು ಮಾಡಿದೆ, ಅದು ಅಷ್ಟೊಂದು ವರ್ಕ್ ಆಗಲಿಲ್ಲ ಅಂಥೇಳಿ ಕೋಚ್ ಅವರು ಹೇಳ್ತಾರೆ. ನೆಕ್ಸ್ಟ್ ಪರ್ದೀಪ್ ಅವ್ರನ್ನ ಕೇಳ್ತಾರೆ. ಪರ್ದೀಪ್ ಇಂಜುರಿ ಅಂತ ಹೇಳ್ತಿದ್ರೆ, ಈಗ ಇಂಜುರಿ ಹೇಗಿದೆ, ಫಿಟ್ ಆಗಿದ್ದೀರಾ ಮೊದಲಿನ ಥರ ಅಂತ ಕೇಳ್ತಾರೆ. ಅದಕ್ಕೆ ಪರ್ದೀಪ್ ಅವರು ಹೇಳ್ತಾರೆ, ಹೌದು, ಮೊದಲನೇ ರೀತಿಯಲ್ಲಿ ಈಗ ನಾನು ಫಿಟ್ ಆಗಿದ್ದೀನಿ. ಸೊ ಅದರ ಮ್ಯಾಚ್ ಮೇಲೆ ಕೂಡ ತರಲಿಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಹಾಗಾಗಿ ಸೂಪರ್ ಟೆನ್ ಆಗಿದೆ ಅಂತೇಳಿ ಪರ್ದೀಪ್ ಅವರು ಕೂಡ ಹೇಳ್ತಾರೆ. ಮಸಲ್ ಪುಲ್ ಏನಿತ್ತು ಅದು ಈಗ ರಿಕವರಿ ಆಗಿದೆ ಅಂತ ಹೇಳಿ ಪರ್ದೀಪ್ ಅವರು ಹೇಳ್ತಾರೆ. ಸೊ ನೆಕ್ಸ್ಟ್ ಕೋಚ್ ಅವರಿಗೆ ಕ್ವಶನ್ ಅನ್ನ ಕೇಳ್ತಾರೆ. ಸೊ ನಿಮ್ಮ ತಂಡ ಸ್ಟಾರ್ಟಿಂಗ್ ಅಲ್ಲಿ ಬೋನಸ್ ಅನ್ನ ಕೊಡ್ತು, ಅದು ಈ ಒಂದು ಮ್ಯಾಚ್ ಅನ್ನ ಸೋಲ್ಲಿಕ್ಕೆ ಕಾರಣ ಆಯ್ತಾ ಅಂತ ಹೇಳಿ ಕೋಚ್ ಅವರಿಗೆ ಕ್ವಶನ್ ಅನ್ನ ಕೇಳ್ತಾರೆ. ಸೊ ಅದಕ್ಕೆ ಕೋಚ್ ಅವರು ಡೈರೆಕ್ಟ್ ಆಗಿ ಆನ್ಸರ್ ಅನ್ನ ಹೇಳ್ತಾರೆ, ಹೌದು, ಸ್ಟಾರ್ಟಿಂಗ್ ಅಲ್ಲಿ ಮಂಜಿತ್ ಯಾವ ಟೀಮು ಅವನಿಗೆ ಬೋನಸ್ ಅನ್ನ ಕೊಡೋದಿಲ್ಲ, ಈಸಿಯಾಗಿ ಟ್ಯಾಕಲ್ ಮಾಡ್ತಾರೆ. ಅವನಿಗೆ ಬೋನಸ್ ಅನ್ನ ಕೊಟ್ಟಿರುವಂಥದ್ದು ನಮ್ಮ ತಂಡ ಮಾಡಿರುವಂಥ ದೊಡ್ಡ ಮಿಸ್ಟೇಕ್. ಅವರಿಗೆ ಬೋನಸ್ ಅನ್ನ ಕೊಡದಲೆ ಐದರ ಡಿಫೆನ್ಸ್ನಲ್ಲಿ ನಮ್ಮ ತಂಡ ಆಗಿದ್ರೆ ಡೆಫಿನೆಟ್ ಆಗಿ ಮ್ಯಾಚನ್ನು ವಿನ್ ಆಗ್ತಿದ್ವಿ. ಹಾಗೆಯೇ ಆ ತಂಡಕ್ಕೆ ಆಲ್ಔಟ್ ಕೊಟ್ಟಿದ್ದಂಥದ್ದು ನಮ್ಮ ತಂಡ, ಬಟ್ ಬೋನಸ್ನಿಂದಾಗಿ ಆ ಸ್ಕೋರ್ ಡಿಫ್ರೆನ್ಸ್ ನಮಗೆ ಕಾಣಿಸ್ಲಿಲ್ಲ. ಇನ್ಫ್ಯಾಕ್ಟ್ ಆ ಸ್ಕೋರ್ ಡಿಫ್ರೆನ್ಸ್ ಏನಾದರೂ ಹೈ ಆಗಿತ್ತು ಅಂತ ಹೇಳಿದ್ರೆ ಈ ಮ್ಯಾಚನ್ನು ನಾವು ಆರಾಮಾಗಿ ವಿನ್ ಆಗ್ತಿದ್ವಿ ಅಂತ ಹೇಳಿ ಕೋಚ್ ಅವರು ಹೇಳ್ತಾರೆ. ನೆಕ್ಸ್ಟ್ ಪರ್ದೀಪ್ ಅವರಿಗೆ ಕ್ವಶನ್ನ ಕೇಳ್ತಾರೆ, ಸೊ that ಇವತ್ತು ಸೂಪರ್ ಟೆನ್ ಮಾಡಿದಿರಾ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತೇಳಿ. ಸೊ ಅದಕ್ಕೆ ಪರ್ದೀಪ್ ಅವರು ಹೇಳ್ತಾರೆ, ಸೂಪರ್ ಟೆನ್ ಮಾಡಿರುವಂಥದ್ದು ತುಂಬಾ ಖುಷಿಯಾಗಿರುವಂಥ ವಿಚಾರ ಆಗಿದೆ. ಯಾಕಂತ ಹೇಳಿದ್ರೆ ನನ್ನ ಕಮ್ಬ್ಯಾಕನ್ನ ನಾನು ಪ್ರೂವ್ ಮಾಡ್ತಾ ಇದ್ದೀನಿ. ಬಟ್ ಏನು ಮಾಡೋದು, ಆ ಖುಷಿನ ಸೆಲೆಬ್ರೇಟ್ ಮಾಡ್ಬೇಕಂತ ಹೇಳಿದ್ರೆ ಟೀಮ್ ಕೂಡ ವಿನ್ ಆಗಿರಬೇಕಿತ್ತು ಅಂತೇಳಿ. ಸೊ ಅದೊಂದು ಕಡೆ ಬೇಜಾರಿದೆ ನನಗೆ. ಏನಿವೆ ನೋಡೋಣ, ಮುಂದೆ ಪ್ಲಾನ್ ಮಾಡಿ ಬರ್ತೀವಿ ಅಂಥೇಳಿ ಪರ್ದೀಪ್ ಅವರು ಹೇಳಿದ್ದಾರೆ. ಅವ್ರ ಮಾತು ಕೂಡ ಅಗ್ರಿ ಮಾಡುವಂಥ ವಿಚಾರ. ಯಾಕಂತ ಹೇಳಿದ್ರೆ ಸೂಪರ್ ಟೆನ್ ಏನೋ ಆಗಿದೆ, ಬಟ್ ಮ್ಯಾಚ್ ವಿನ್ ಆಗಿದ್ರೆ ಅದರ ಸೆಲೆಬ್ರೇಷನ್ ಬೇರೆ ಇರ್ತಿತ್ತು ಅನ್ನುವಂಥದ್ದು ರಿಯಾಲಿಟಿ ಆಗಿರುತ್ತೆ. ಸೊ ನೆಕ್ಸ್ಟ್ ಓವರ್ ಆಲ್ ಆಗಿ ಮಿಸ್ಟೇಕ್ ಎಲ್ಲ ಆಯಿತು ಅಂತೇಳಿ ಕೋಚ್ ಅವ್ರನ್ನ ಕೇಳ್ತಾರೆ. ಅಲ್ಲಿ ಕೋಚ್ ಅವರು ಹೇಳ್ತಾರೆ, ಅಕ್ಷಿತ್ ಟ್ವೆಂಟಿ ಏಯ್ಟ್ ಸೆಕೆಂಡ್ಸ್ಗಳನ್ನ ಏನು ತಗೊಂಡ್ರು, ಡಿಸೈಡೇ ಮಾಡೋದಿದ್ರೆ ಅವರು ವಿತಿನ್ ಫಿಫ್ಟೀನ್ ಸೆಕೆಂಡ್ ಒಳಗಡೆ ರಿಟರ್ನ್ ಬಂದಿದ್ರೆ ನಾನು ತ್ರೀ ಡಿಫೆನ್ಸಲ್ಲಿ ಪ್ರದೀಪ್ ಅವ್ರನ್ನ ಕಳಿಸಿ ಮ್ಯಾಚನ್ನು ವಿನ್ ಮಾಡಿಸ್ಕೊಳ್ತಾ ಇದ್ದೆ. ಟೈ ಆಗೋದ್ರಲ್ಲಿ ಏನು ಯೂಸ್ ಇಲ್ಲ ಅಂತೇಳಿ ನನಗೆ ಇವತ್ತು ಮ್ಯಾಚ್ನಲ್ಲಿ ಅನಿಸ್ತಾ ಇತ್ತು. ಸೊ that three point ಸಿಗುತ್ತೆ, ಅದು ಸಿಕ್ಕರು ಒಂದೇ ಬಿಟ್ಟರು ಒಂದೇ, ಅದಕ್ಕಾಗಿ ಟ್ರೈ ಮಾಡಿ ಅಂತಲೇ ನಾನು ಮ್ಯಾಚಲ್ಲಿ ಹೇಳಿದ್ದೆ ಅಂತೇಳಿ. ಸೊ ಅದೇ ಕೂಡ ಆಗಿತ್ತು. ಅವರು ಸ್ವಲ್ಪ ಬೇಗ ಬಂದರೆ ಇನ್ನು ಒಂದು ಸೆಕೆಂಡ್ ಇದ್ರೂ ಕೂಡ ನಮಗೆ ಇನ್ನೊಂದು ರೈಡ್ ಸಿಗ್ತಾ ಇತ್ತು.
ಇದು ಓವರಾಲ್ ಆಗಿ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಆದಂತಹ ವಿಚಾರ. ಇನ್ನೊಂದು ಇಲ್ಲಿ ಮೈನ್ ಮಿಸ್ಟೇಕ್ ಏನು ಅಂತ ಹೇಳಿದ್ರೆ, ನೀವು ಗಮನಿಸಿರ್ಬೋದು, ಸುಶೀಲ್ ಅವರು do or die ರೈಡ್ನಲ್ಲಿ ಹೋದಾಗ ಅಂಪೈರ್ ಅವರು ಅವರೇ ಸ್ವತಃ ಆಗಿ ವಿಷಲನ್ನು ಹೊಡೆದು ವಾಪಸ್ ಕಳಿಸ್ತಾರೆ ಮತ್ತು ರೀ ರೈಡನ್ನು ಕೊಡ್ತಾರೆ. ಬಟ್ ಅಲ್ಲಿ ರೀ ರೈಡ್ ಕೊಟ್ಟರಲ್ಲ, ಏನು ಪ್ರಾಬ್ಲಮ್ ಅಂತ ಕೇಳಿದ್ರೆ, ಆ ರೀ ರೈಡ್ ಕೊಡೋ ಗ್ಯಾಪಲ್ಲಿ around twenty to twenty five ಸೆಕೆಂಡ್ಸ್ಗಳು waste ಆಗಿತ್ತು. ಸೊ ಅದನ್ನು ಅವರು ಎಕ್ಸ್ಟ್ರಾ ಆ್ಯಡ್ ಮಾಡೋದಿಲ್ಲ. ಸೊ ಹಾಗಾಗಿ ಆ ಟ್ವೆಂಟಿ ಫೈವ್ ಸೆಕೆಂಡ್ಸ್ ಏನಾದರೂ ಇತ್ತು ಅಂತ ಹೇಳಿದ್ರೆ ನಮ್ಮ ರೈಡರ್ಸ್ಗಳು ಲಾಸ್ಟ್ ಮೂಮೆಂಟ್ನಲ್ಲಿ ಅದನ್ನು ಯೂಸ್ ಮಾಡಿಕೊಂಡು ಆರಾಮಾಗಿ ಮ್ಯಾಚನ್ನು ವಿನ್ ಮಾಡ್ಕೋಬೋದಿತ್ತು. ಸೊ ಇದಿಷ್ಟು ಓವರಾಲ್ ಆಗಿರುವಂಥ ಮ್ಯಾಚ್ನ ಸಮ್ಮರಿ ಹಾಗೆ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಆದಂಥ ವಿಚಾರಗಳು. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನಂತೇಳಿ ನಿಮ್ಮ ಒಪಿನಿಯನ್ನ ಕಮೆಂಟ್ ಮೂಲಕ ತಿಳಿಸ್ಬೋದು. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಬೆಸ್ಟ್ ಅಪ್ಡೇಟ್. ಅಲ್ಲಿವರೆಗೂ ಟೇಕ್ ಕೇರ್ ಅಂತ ಹೇಳ್ತಾ ಫೈನಲಿ ಸೈನಿಂಗ್ ಆಫ್, ಬಾಯ್.